ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಇವತ್ತು ನಾನು ಪ್ರೀಶಾಲ ಬರ್ತ್ಡೇ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಪ್ರೀಶಾ ನನ್ನ ಅಣ್ಣನ ಮಗಳು, ಅವಳ ಬರ್ತ್ಡೇ ವಿಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆ ನಾನು ಅವಳಿಗೊಂದು ಡ್ರೆಸ್ಸನ್ನು ಮೀಶೋದಲ್ಲಿ ಬುಕ್ ಮಾಡಿದ್ದೆ. ಸೊ ಅದು ಬಂದಿದೆ, ಅದನ್ನು ನಾನು ಅನ್ಬಾಕ್ಸ್ ಮಾಡ್ತಾ ಇದ್ದೀನಿ. ಡ್ರೆಸ್ ಕಲ್ಲರ್ ಹಾಗೆ ಕ್ವಾಲಿಟಿನೂ ಚೆನ್ನಾಗಿತ್ತು. ಆದರೆ ಅದರಲ್ಲಿ ಸೊಂಟಪಟ್ಟಿ ಹಾಗೆ ಮುಂದಾಲೆ ಸಿಗುತ್ತೆ ಅಂತ ಹೇಳಿದರು, ಬಟ್ ನನಗೆ ಸಿಗಲಿಲ್ಲ ಅದು. ಅದೊಂದು ಸ್ವಲ್ಪ ಡಿಸಪಾಯಿಂಟ್ ಆಯಿತು. ಆದರೆ ಡ್ರೆಸ್ನ ನಾನು ರಿಟರ್ನ್ ಮಾಡಲಿಲ್ಲ, ಯಾಕೆಂದರೆ ಡ್ರೆಸ್ ಚೆನ್ನಾಗಿದೆ ಅಂತ ನಾನು ಇಟ್ಕೊಂಡೆ, ಮಗುಗೆ ಅದನ್ನೇ ಕೊಡುವ ಅಂತ. ಹಾಗೆ ನಮ್ಮನ್ನು ಬರ್ತ್ಡೇಗೆ ಕರೀಲಿಕ್ಕೆ ಅಣ್ಣನ ಮಗಳು ಬಂದಿದ್ದಾಳೆ. ಹಾಗೆ ಬಂದು ಆಟ ಆಡ್ತಾ ಇದ್ದಾಳೆ. ಅವಳ ಬರ್ತ್ಡೇ ಆಗಿರೋದು ಆಗಸ್ಟ್ ಎರಡು ತಾರೀಕಿಗೆ. ಅವತ್ತು ಅವರು ಟೆಂಪಲಿಗೆಲ್ಲ ಹೋಗಿದ್ದರು, ಸಿಂಪಲ್ಲಾಗಿ ಪಾಯಸ ಎಲ್ಲ ಮಾಡಿದರು. ಅವಳ ಬರ್ತ್ಡೇ ಸೆಲೆಬ್ರೇಷನ್ನ ಶನಿವಾರ ಮಾಡಿದ್ದು, ಅಂದರೆ ಮೂರು ತಾರೀಕಿಗೆ ಮಾಡಿದ್ದು ನೈಟ್. ಹಾಗೆ ನಮ್ಮನ್ನು ಕರೀಲಿಕ್ಕೆ ಅಂತೇಳಿ ಬಂದಿದ್ದಾಳೆ. ಹಾಗೆ ನಾವು ಹೋದ್ವಿ ಅಲ್ಲಿಗೆ ನೈಟ್. ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಹಾಗೆ ಕೇಕ್ ಎಲ್ಲ ತಂದು ಇಟ್ಟಿದ್ದಾರೆ, ಹಾಗೆ ಗಿಫ್ಟ್ ಎಲ್ಲ ತಂದು ಇಟ್ಟಿದ್ದಾರೆ. Happy birthday Preesha. ಅವಳನ್ನು ಪ್ರೀಶಾ, ಪಿಂಚು, ಅಪ್ಪು ಹೀಗೆ ಕೆಲವು ಹೆಸರಲ್ಲಿ ಕರಿತೀವಿ ನಾವು. ಜಾಸ್ತಿಯಾಗಿ ಮನೆಯಲ್ಲಿ ಅಪ್ಪು ಅಂತಲೇ ಕರೆಯೋದು ಅವಳನ್ನ. ಹಾಗೆ ಅವಳಿಗೆ ಸರ್ಪ್ರೈಸ್ ಕೊಡಲಿಕ್ಕೆ ಅಂತ ಅವಳಿಗೆ ಕಣ್ಣಿಗೆ ಕೈ ಕಟ್ಟಿ ಹೀಗೆ ಬರ್ತಾ ಇದ್ದಾರೆ ಕರ್ಕೊಂಡು. ಅಂದರೆ ಅಲ್ಲಿದೆಲ್ಲ ನೋಡಲಿಲ್ಲ ಅವಳು, ಹಾಗೆ ಅವಳಿಗೆ ಸರ್ಪ್ರೈಸ್ ಇರಲಿ ಅಂತ. ಈ ಥರ ಎಲ್ಲ ಸರ್ಪ್ರೈಸ್ ಅಂದರೆ ಅವಳಿಗೆ ತುಂಬಾ ಇಷ್ಟ, ಅದಕ್ಕೋಸ್ಕರ. ಹಾಗೆ ನಮ್ಮ ಬರ್ತ್ಡೇ ಬೇಬಿ ಹೇಗೆ ರೆಡಿಯಾಗಿದೆ ನೋಡಿ. ಐದು ವರ್ಷ ಕಂಪ್ಲೀಟ್ ಆಯಿತು ಅವಳಿಗೆ.
ಅವಳ ತಂದೆಗೆ ನೋಡಿ ಎಷ್ಟು ಖುಷಿ ಆಗ್ತಿದೆ ಅವಳ ಬರ್ತ್ಡೇ ಮಾಡುವಾಗ. ಹಾಗೆ ನಾವು ತಂದ ಗಿಫ್ಟನ್ನು ಕೊಟ್ವಿ, ಹಾಗೆ ಕೇಕ್ ಕೂಡ ತಿನ್ನಿಸಿದ್ವಿ. ಹಾಗೆ ಅಜ್ಜಿ ತಾತಂದು ಗಿಫ್ಟ್ ಸಿಕ್ಕಿತು ಅವಳಿಗೆ. ಹಾಗೆ ನಾವು ತಂದ ಗಿಫ್ಟನ್ನು ಓಪನ್ ಮಾಡ್ತಾ ಇದ್ದಾಳೆ. ನೋಡುವ ಅವಳ ರಿಯಾಕ್ಷನ್ ಹೇಗಿದೆ ಅಂತ.
Super super. Wow, ತಕನ ಬರ್ದಾರ.
ಅವಳಿಗೆ ಮಾತ್ರ ಆ ಡ್ರೆಸ್ ಇಷ್ಟ ಆಯಿತು ತುಂಬ. ಬಿಡಿಸಿ ಬಿಡಿಸಿ ನೋಡ್ತಾ ಇದ್ದಾಳೆ. ಈಗ ಅಜ್ಜಿ ತಾತನ ಗಿಫ್ಟ್ ನೋಡ್ತಾ ಇದ್ದಾಳೆ. ಅವರು ಡೈಲಿ ಯೂಸ್ ಮಾಡುವಂಥ ಡ್ರೆಸ್ ಕೊಟ್ಟಿದ್ದರು ಮನೆಯಲ್ಲಿ ಹಾಕಲಿಕ್ಕೆ. ಹಾಗೆ ಎಲ್ಲ ಗಿಫ್ಟನ್ನು ಓಪನ್ ಮಾಡಿ ನೋಡ್ತಾ ಇದ್ದಾಳೆ. ಹಾಗೆ ಇಲ್ಲಿ ತಂದೆ ಮಗಳ ಡ್ಯಾನ್ಸ್ ಶುರುವಾಯಿತು.
ಊಟಕ್ಕೆ ರೆಡಿ ಮಾಡ್ತಾ ಇದ್ದಾರೆ. ಚಿಕನ್ ಸಾರು, ಚಿಕನ್ ಕಬಾಬು, ಹಾಗೆ ಪನ್ನೀರ್ ಮಸಾಲ, ಕೋರು ರೊಟ್ಟಿ, ಹಾಗೆ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಹಾಗೆ ಅವಳ ಅಮ್ಮ ಹಾಕಿ ಕೊಡ್ತಾ ಇದ್ದಾರೆ. ಪ್ರೀಷಾ ತಗೊಂಡೋಗಿ ತಗೊಂಡೋಗಿ ಅಲ್ಲಿ ಇಡ್ತಾ ಇದ್ದಾಳೆ ಟೇಬಲಲ್ಲಿ. ಹಾಗೆ ಲಾಸ್ಟಿಗೆ ಅಲ್ಲಿ ಟೇಬಲಲ್ಲಿ ಇಟ್ಟು ಇದು ನನ್ನ ತಾತನ ಸೀಟು ಅಂತ ಹೇಳ್ತಾ ಇದ್ದಾಳೆ.
ನಮ್ಮ dance.
ಅವಪ್ಪ ಮಾಮಲೆ ಪುನು ಮಾಮಲೆ ತುಂದು ಪೋಲೆ ಮಾಮಲೆ ತುಂದಲರು. ಕ್ಯಾಟ್ರಿಂಗ್, ಓ ಕ್ಯಾಟ್ರಿಂಗ್, ಕ್ಯಾಟ್ರಿಂಗ್.
<laughs>
ಹಾಗೆ ಅವರು ಊಟ ಬಡಿಸುವಾಗ ತಮಾಷೆ ಮಾಡ್ತಾ ಇದ್ವಿ, ಯಾವುದು ಕ್ಯಾಟ್ರಿಂಗ್ ಅಂತ. ಸಿಂಪಲ್ ಆದರೂ ಬರ್ತಡೇ ಮಾತ್ರ ತುಂಬ ಚೆನ್ನಾಗಿ ಆಗಿತ್ತು. ತುಂಬ ಖುಷಿನೂ ಆಯಿತು. ಮಗುನೂ ತುಂಬಾ ಖುಷಿಯಲ್ಲಿದ್ದಾಳೆ. ಹಾಗೆ ನಾವು ಊಟಕ್ಕೆ ಕೂತ್ವಿ. ಹಾಗೆ ಹೋದ ವರ್ಷ ಅವಳ ಬರ್ತ್ಡೇನ ತುಂಬಾ ಗ್ರ್ಯಾಂಡ್ ಮಾಡಿದರು. ಅದರ ಫೋಟೋನ ನಾನಿಲ್ಲಿ ಶೇರ್ ಮಾಡ್ತೀನಿ. ಹಾಗೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸಿಗುವ ಇನ್ನೊಂದು ಹೊಸ ವಿಡಿಯೋದೊಂದಿಗೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.